ಇತ್ತ ಒಂದಿಷ್ಟು ಭೂಮಿಯನ್ನ ಕಷ್ಟ ಎಂದು ಹಣದ ಅವಶ್ಯಕತೆಯಿಂದ ನೀಡಿದೆವು. ಆದರೆ ಇವತ್ತು ಹಣವೂ ಇಲ್ಲ, ಕೃಷಿ ಮಾಡಿ ಜೀವನ ಸಾಗಿಸುತ್ತಿದ್ದ ಭೂಮಿಯೂ ಇಲ್ಲ ಎನ್ನುವ ಕಣ್ಣೀರಿನ ಕತೆ ಬೇಲೂರು ತಾಲೂಕಿನ ಮಾದಿಹಳ್ಳಿ ಹೋಬಳಿಯ ರಂಗನಕೊಪ್ಪಲು ನಿವಾಸಿ ಸಿದ್ದಯ್ಯ ಎಂಬುವವರ ಅಳಲಾಗಿದೆ. ಉದ್ಯಮಿ ಹಾಗೂ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವ ಗ್ರೈನೆಟ್ ರಾಜಶೇಖರ ಎಂಬುವವರ ಮೇಲೆ ಕೇಳಿಬರುತ್ತಿರುವ ಗಂಭೀರ ಆರೋಪವಿದು. ಬೇಲೂರು ತಾಲೂಕಿನ ಮಾದಿಹಳ್ಳಿ ಹೋಬಳಿ ರಂಗನಕೊಪ್ಪಲು ಗ್ರಾಮದ ಸಿದ್ದಯ್ಯ ಎಂಬುವವರಿಗೆ ಸೇರಿದ ಸರ್ವೆ ನಂಬರ್ ಒನ್ನೂರ ಇಪ್ಪತ್ತೊಂಬತ್ತರಲ್ಲಿ ನಾಲ್ಕು ಎಕರೆ ಜಮೀನಿನಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನು ಇದೆ. ಇದೇ ಜಮೀನಿನ ಪಕ್ಕದಲ್ಲಿ ಗ್ರಾನೈಟ್ ರಾಜಶೇಖರ್ ಅವರ ಜಮೀನು ಕೂಡ ಇದೆ. ಈ ಜಮೀನಿನಲ್ಲಿ ಈ ಹಿಂದೆ ಕಲ್ಲು ಗಣಿಗಾರಿಕೆ ನಡೆಸಲಾಗಿದ್ದ ಹಿನ್ನೆಲೆಯಲ್ಲಿ ಪಕ್ಕದ ಸಿದ್ದಯ್ಯನ ಜಮೀನಿನಲ್ಲಿಯೂ ಕೂಡ ಕಲ್ಲು ಗಣಿಗಾರಿಕೆ ನಡೆಸುವ ಉದ್ದೇಶದಿಂದ ಹದಿನೈದು ಲಕ್ಷ ರೂಪಾಯಿಗೆ ಖರೀದಿ ಮಾಡಲು ಮಾತುಕತೆ ನಡೆಸಿದ್ದಾರೆ. ಆದರೆ ಅಲ್ಲಿ ಮಾತನಾಡಿದ ರೀತಿ ವ್ಯವಹಾರ ಮಾಡದೆ ಸಿದ್ದಯ್ಯನ ಜಮೀನಿನಲ್ಲಿ ಸಂಪೂರ್ಣ ಗಣಿಗಾರಿಕೆ ನಡೆಸಿ ಕೋಟ್ಯಾಂತರ ಮೌಲ್ಯದಲ್ಲಿ ಕಲ್ಲು ತೆಗೆದು ಕೆಲಸ ಮುಗಿದ ನಂತರ ಆತನನ್ನೇ ಕ್ಯಾರೇ ಎನ್ನದೇ ಅನ್ಯಾಯವೆಸಗಿದ್ದಾರೆ. ಜಮೀನು ಪಡೆಯುವ ಹಿನ್ನೆಲೆಯಲ್ಲಿ ಗ್ರೈನೆಟ್ ರಾಜಶೇಖರ್ ಹದಿನೈದು ಲಕ್ಷಕ್ಕೆ ಮಾತುಕತೆ ನಡೆಸಿದ್ರು. ಆದರೆ ಕರಾರು ಪತ್ರ ಮಾಡಿಸಿ ಕೇವಲ ಹತ್ತು ಲಕ್ಷ ರೂಪಾಯಿ ಹಣ ನೀಡಿ ಇನ್ನು ಐದು ಲಕ್ಷ ಹಣ ನೀಡದೆ ವಂಚನೆ ಮಾಡಿದ್ದಾರೆ. ಜೊತೆಗೆ ಖರೀದಿ ಮಾಡಿರುವ ಜಮೀನಿಗೆ ಬದಲಾಗಿ ಬೇರೆಡೆ ಜಮೀನು ನೀಡುವುದಾಗಿ ಹೇಳಿದ್ರು. ಆದರೆ ಈವರೆಗೂ ಬೇರೆಡೆ ಜಮೀನು ನೀಡಿಲ್ಲ. ಜೊತೆಗೆ ಉಳಿಕೆ ಹಣದ ನಾಲ್ಕು ಲಕ್ಷದ ಚೆಕ್ ಕೂಡ ಬೌನ್ಸ್ ಆಗಿದ್ದು ಮೋಸ ಮಾಡಿದ್ದಾರೆ ಎಂಬುದು ನೊಂದ ಸಿದ್ದಯ್ಯನ ಅಳಲಾಗಿದೆ. ಅಪಘಾತವನ್ನೇ ಬಂಡವಾಳ ಮಾಡಿಕೊಂಡ್ರು ಸಿದ್ದಯ್ಯ ಜಮೀನು ನೀಡಿದ ಸ್ವಲ್ಪ ದಿನದಲ್ಲಿಯೇ ಒಂದು ಅಪಘಾತ ಸಂಭವಿಸಿತ್ತು. ಆ ಅಪಘಾತದಲ್ಲಿ ತನ್ನ ಪತ್ನಿ ಹಾಗೂ ಇಬ್ಬರು ಮಕ್ಕಳನ್ನ ಕಳೆದುಕೊಂಡಿದ್ದಾರೆ. ಸಿದ್ದಯ್ಯ ಹಾಗೂ ಮಗ ಇಬ್ಬರು ಬದುಕುಳಿದಿದ್ದಾರೆ. ಈ ಸಂದರ್ಭದಲ್ಲಿ ಸಿದ್ದಯ್ಯ ಹಾಗೂ ಅವರ ಕುಟುಂಬ ಜಮೀನು ವಿಚಾರದ ಬಗ್ಗೆ ತಲೆಕೆಡಿಸಿಕೊಳ್ಳಲು ಆಗಲಿಲ್ಲ. ಆಸ್ಪತ್ರೆಯಲ್ಲಿಯೇ ಮೂರು ವರ್ಷ ಕಳೆದಿದ್ದಾರೆ. ಇದನ್ನೇ ಬಳಸಿಕೊಂಡ ಗ್ರೈನೆಟ್ ರಾಜಶೇಖರ್ ಉಳಿದ ಇನ್ನಷ್ಟು ಜಮೀನನ್ನ ವಶಪಡಿಸಿಕೊಂಡು ಆ ಜಮೀನಿನಲ್ಲಿಯೂ ಕೂಡ ಗಣಿಗಾರಿಕೆ ನಡೆಸಿ ಅಚ್ಚುಕಟ್ಟಾಗಿ ಕೆಲಸ ಮಾಡಿಕೊಂಡು ನಯವಾಗಿ ವಂಚನೆ ಮಾಡಿದ್ದಾರೆ. ಕ್ಯಾರೆ ಎನ್ನದ ಪೊಲೀಸ್ ಹಾಗೂ ಸಂಬಂಧಪಟ್ಟ ಇಲಾಖೆ ಈ ಬಗ್ಗೆ ಹಳೆಬೀಡು ಪೊಲೀಸ್ ಠಾಣೆಗೆ ದೂರು ನೀಡಿದ್ದೇವೆ. ಬಹುದಿನಗಳ ನಂತರ ಪ್ರಕರಣ ದಾಖಲಿಸಿಕೊಂಡರು. ಆದರೆ ಈವರೆಗೂ ಯಾವುದೇ ತನಿಖೆ ನಡೆದಿಲ್ಲ. ಕೂಡಲೇ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿಲ್ಲ. ಅಕ್ರಮವಾಗಿಯೂ ಸಹ ಇಲ್ಲಿ ಗಣಿಗಾರಿಕೆ ನಡೆಸಿದ್ದಾರೆ. ಆದರೆ ಇದುವರೆಗೂ ಪೊಲೀಸ್ ಇಲಾಖೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ರಾಜಶೇಖರ್ ವಿರುದ್ಧ ಕ್ರಮ ಕೈಗೊಳ್ಳಲು ಮುಂದಾಗಿಲ್ಲ. ಕೂಡಲೇ ನಮಗೆ ನ್ಯಾಯ ಒದಗಿಸಬೇಕು ಎನ್ನುವುದು ವಂಚನೆಗೊಳಗಾದ ಸಿದ್ದಯ್ಯ ಹಾಗೂ ಕುಟುಂಬಸ್ಥರ ಮನವಿಯಾಗಿದೆ. ನಮ್ಮ ಪರ ಹೋರಾಟ ಮಾಡುವವರಿಗೆ ಸುಖಾಸುಮ್ಮನೆ ಹಣ ಪಡೆದಿದ್ದಾರೆ ಎಂದು ಆರೋಪ ಮಾಡುತ್ತಾರೆ. ನಮಗೆ ಓಡಾಡಲು ಹಣವಿಲ್ಲ, ಹೀಗಿದ್ದಾಗ ಅವರಿಗೆಲ್ಲ ಹಣ ಕೊಡಲು ಸಾಧ್ಯ ಎಂದು ಆರೋಪ ಮಾಡುವವರಿಗೆ ತಿರುಗೇಟು ನೀಡಿದ್ದಾರೆ. ಯಾರು ಈ ಗ್ರೈನೆಟ್ ಉದ್ಯಮಿ? ಹಳೆಬೀಡು ಪುಷ್ಪಗಿರಿ ಮಠದ ಪ್ರಧಾನ ಕಾರ್ಯದರ್ಶಿ, ಸಾಮಾಜಿಕ ಕಾರ್ಯಕರ್ತನೆಂದೇ ಶಿವಗಂಗಾ ಗ್ರೈನೆಟ್ ಮಾಲೀಕ ಹಾಗೂ ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವ ಇವರು ಗ್ರೈನೈಟ್ ರಾಜಶೇಖರ್ ಎಂದೇ ಗುರುತಿಸಿಕೊಂಡಿದ್ದಾರೆ. ಸದ್ಯ ಇವರನ್ನ ಸಿದ್ದಯ್ಯ ಹಾಗೂ ಅವರ ಕುಟುಂಬಸ್ಥರು ತಮ್ಮ ಮಾತಿನಂತೆ ಹಣವನ್ನ ಕೇಳಲು ಹೋದರೆ ಹೊಡೆಯಲು ಬರುತ್ತಾರೆ. ನಿನಗೆ ಯಾವುದೇ ಹಣ ಜಮೀನು ಕೊಡಬೇಕಾಗಿಲ್ಲ ಅಂತ ಉಡಾಫೆ ಉತ್ತರ ನೀಡುತ್ತಾರೆ. ನಮ್ಮ ಜಮೀನಿನ ಬಳಿ ಸಹ ಈಗ ತಿರುಗಾಡಲು ಬಿಡುತ್ತಿಲ್ಲ ಎನ್ನುತ್ತಾರೆ ಸಿದ್ದಯ್ಯನ ಕುಟುಂಬಸ್ಥರು. ನ್ಯಾಯ ಸಿಗದಿದ್ದರೆ ಕಾಲ್ನಡಿಗೆ ಜಾಥಾ. ಆರ್ಪಿಐ ಕಾಂಗ್ರೆಸ್ ಪಕ್ಷದ ಪ್ರಭಾವಿ ರಾಜಕಾರಣಿಯಾಗಿದ್ದು ಸರ್ಕಾರದಿಂದ ಗಣಿಗಾರಿಕೆ ನಡೆಸಲು ಯಾವುದೇ ಅನುಮತಿ ಪಡೆಯದೆ ಬಡವರ ದಲಿತ ಜಮೀನನ್ನ ಮೋಸದಿಂದ ಕಬಳಿಸಿ ಅಕ್ರಮವಾಗಿ ಹಣ ಸಂಪಾದನೆ ಮಾಡುತ್ತಿದ್ದಾರೆ. ಸಾಮಾನ್ಯ ಜನರು ಒಂದು ಸಣ್ಣ ಮನೆ ಕಟ್ಟಲು ಮರಳು ಕಲ್ಲು ಒಡೆದರೆ ಅವರನ್ನು ತಕ್ಷಣ ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸುತ್ತಾರೆ. ಆದರೆ ಇವರನ್ನ ಯಾಕೆ ಬಂಧಿಸುವಲ್ಲಿ ಮೀನಾಮೇಷ ಎಣಿಸುತ್ತಿದ್ದಾರೆ? ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ಗಣಿಗಾರಿಕೆ ಇಲಾಖೆ ರಾಜಶೇಖರ ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ. ಸಿದ್ದಯ್ಯ ಅವರ ಭೂಮಿ ಫಲವತ್ತಾಗಿದ್ದು ಅವರ ಜಮೀನನ್ನ ಅವರಿಗೆ ಕೊಡಿಸಿ ಅಕ್ರಮ ಗಣಿಗಾರಿಕೆ ನಡೆಸುತ್ತಿರುವ ರಾಜಶೇಖರ್ ಅವರನ್ನ ತಕ್ಷಣ ಬಂಧಿಸಬೇಕು. ಇಲ್ಲದಿದ್ದರೆ ನಮ್ಮ ಮುಂದಿನ ಹೋರಾಟ ಉಗ್ರವಾಗಿರುತ್ತದೆ. ವಂಚನೆಗೊಳಗಾಗಿರುವ ಸಿದ್ದಯ್ಯನ ಜಮೀನಿನಿಂದ ಹಾಸನ ಜಿಲ್ಲಾಧಿಕಾರಿ ಕಚೇರಿವರೆಗೂ ಕಾಲ್ನಡಿಗೆ ಜಾಥಾ ನಡೆಸಲು ಮುಂದಾಗುತ್ತೇವೆ ಎಂದು ತಿಳಿಸಿದರು. Chandan, N K S T V four news, Hassan.
ನಮ್ಮ ತಂದೆ ನಾನು ಎರಡು ಜನ ಉಳ್ಕೊಂಡ್ವಿ. ತೀರಾ ಗಂಭೀರ ಪರಿಸ್ಥಿತಿ ಇತ್ತು ನಮಗೂ. ನನಗೆ ಎರಡು ಕಾಲು, ತಲೆಗೆಲ್ಲ ಏಟು ಬಿದ್ದು, ಕೈ ಕಾಲಿಗೆಲ್ಲ ಏಟು ಬಿದ್ದು, ನಮಗೂ ಏನು ಉಳಿಯೋ ಉಳಿಯೋ ಸ್ಥಿತಿಲಿಲ್ಲ ಇವರು ಅನ್ನೋ ಸ್ಟೇಜಿಗೆ ಬಂದಿದ್ದು. ನಮ್ಮನ್ನು ಮಂಗಳೂರಿಗೆ ಕರ್ಕೊಂಡೋಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ, ವೆನ್ಲಾಕ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಂಡು, ಆವಾಗ ನಮಗೆ ಹಣದ ಅವಶ್ಯಕತೆ ಆಯಿತು, ದುಡ್ಡು ಬೇಕಿತ್ತು. ಆ ಸಂದರ್ಭದಲ್ಲಿ ದುಡ್ಡು ಕೇಳಿದ್ದು, ಇಲ್ಲ ನಾವು ದುಡ್ಡು ಕೊಟ್ಟೆಲ್ಲ ಹೋಗಪ್ಪ ಅಂತ ವಾಪಸ್ ಕಳಿಸಿರು. ಆಮೇಲೆ ಸರಿ, ಇದು ಇದು ನಾಲ್ಕು ಲಕ್ಷ ಚೆಕ್ ಕೊಟ್ಟಿತ್ತು, ಅದು ಹಂಗೆ ಬಿಟ್ಟಿದ್ರು. ಮತ್ತು ಆ ಕಡೆ ಪಕ್ಕದ ಇನ್ನೂ ಎರಡು ಎಕರೆ ಇತ್ತು ಆ ಕಡೆನೇ, ಅದು ಅಲ್ಲೇ ಮಾತಾಡಿದ್ರು ಸರಿಯಾಗೋದು ಆ ವಿಚಾರನ. ನಮ್ಮ ತಾ ತಮ್ಮನ ಹತ್ರ ಹೋಗಿ ನಮ್ಮ ನನ್ನ ಪರಿಸ್ಥಿತಿ, ನಮ್ಮನ್ನು ಎರಡು ವರ್ಷ ಮೂರು ವರ್ಷ ನಾವು ತಿರ್ಗಾಡೋಕ್ಕಾಗಲಿಲ್ಲ. ಮೂಲೆ ಹಾಸಿಗೆನೇ ಹಿಡಿದು ಮಲಗಿದ ಜಾಗದಲ್ಲಿ ಮಲಗೋ ಪರಿಸ್ಥಿತಿ ನಮ್ಮ ತಂದೆ ಇಬ್ಬರು, ನಮಗೂ ನಮ್ಮ ತಂದೆಗೂ ಬಂದಿತ್ತು.
ಆ ಟೈಮಲ್ಲೂ ದುಡ್ಡು ಕೊಡಲಿಲ್ಲ ಅವರು.
ಆ ಟೈಮಲ್ಲಿ ದುಡ್ಡು ಕೊಡಲಿಲ್ಲ, ಕೇಳೋತ್ತಿಗೆ ಆಗಲೇ ಕೊಡಲಿಲ್ಲ. ಆಮೇಲೆ ಆ ಕಡೆ ದುಡ್ಡು ಬೇಕು ಅಂದರೆ ಆ ಕಡೆನೂ ಕೊಡಿ ಅಂತ.
ಪಕ್ಕದ ಜಮೀನು ಕೊಡಿ ಅಂತ.
ನೀವು ಕಷ್ಟದಲ್ಲಿ ದುಡ್ಡು ಕೇಳಿದಾಗ ಆ ಕಡೆ ಜಮೀನು ಕೊಡಿ ಅಂದಿರ.
ಹಾಂ, ಇದು ಇದು ಸಪ್ರೇಟ್, ಇದು ನಾಲ್ಕು ಲಕ್ಷ ಇದು ಬೇರೆ, ಈಗ ಈ ಕಡೆ ಜಮೀನಿಂದು ಆ ಕಡೆ ಸಪ್ರೇಟ್ ಕೇಳಿದಾಗ ಅದು ನಿಮಗೆ ಕಷ್ಟದಲ್ಲಿ ದುಡ್ಡು ಬೇಕು ಅಂದರೆ ಆ ಕಡೆನೂ ಕೊಡಿ ಕೊಡ್ತೀನಿ ಅಂತಂದರು. ಸರಿ ಸರ್ ಆಯಿತು ಒಪ್ಕೊಂಡು ನಾವು ನಮ್ಮ ನಾವು ನಮಗೆ ಗೊತ್ತಿಲ್ಲ ಈ ಮಾತನ್ನು ಮಾತಾಡಿರೋದು ಅವರು ನಮ್ಮ ತಮ್ಮನ ಕೈಲಿ ಮಾತಾಡಿದ್ದಾರೆ, ದುಡ್ಡು ಕೊಡ್ತೀನಪ್ಪ ನಿಮ್ಮ ತಂದೆ ನಿಮ್ಮ ಅಪ್ಪನ ಕಷ್ಟ ನೋಡುವಂತೆ, ಆ ಕಡೆ ಜಮೀನು ಕೊಡೋಕೆ ಒಪ್ಕೊಂತೀನಿ ನೀನು ಅಂತ. ನಮಗೆ ಆ ಸಂದರ್ಭದಲ್ಲಿ ದುಡ್ಡಿನ ಅವಶ್ಯಕತೆ, ಹಣದ ಅವಶ್ಯಕತೆ ಇತ್ತಲ್ಲ. ಆವಾಗ ಲೋಕಿ ಅನ್ನೊಬ್ಬ ಹುಡುಗ ಮತ್ತು ನನ್ನ ತಮ್ಮ ಎರಡು ಜನ ಕರ್ಕೊಂಡು ಬಂದು ಜಮೀನು ಆ ಕಡೆ ನಾಲ್ಕೂವರೆ ಲಕ್ಷಕ್ಕೆ ಮಾತಾಡಿದ್ರು ಸಪ್ರೇಟಾಗಿ ಅದನ್ನು, ಇದು ನಾಲ್ಕು ಲಕ್ಷ ಅಲ್ದಲೆ. ಆವಾಗ ಆ ಸಂದರ್ಭದಲ್ಲಿ ದುಡ್ಡು ಇನ್ನೊಂದು ಎರಡು ದಿವಸ ಬಿಟ್ಟು ಕೊಡ್ತೀನಿ, ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತ ಅಲ್ಲೂ ಕಲ್ಲು ತೆಗೆದಿದ್ದಾರೆ. ದುಡ್ಡು ಬರೀ ಐನೂರು ರೂಪಾಯಿ ಅಡ್ವಾನ್ಸ್ ಮಾತ್ರ ಕೊಟ್ಟಿರೋದು. ಐನೂರು ರೂಪಾಯಿ ನಾಲ್ಕೂವರೆ ಲಕ್ಷ ವ್ಯಾಪಾರ ಮಾತು ವ್ಯಾಪಾರ ಮಾಡಿ ಐನೂರು ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದಾರೆ. ಮತ್ತೆ ದುಡ್ಡು ಕೇಳೋಗೋತ್ತಿಗೆ ದು ಆಗಿನಿಂದ ದುಡ್ಡು ಇಲ್ಲ, ಏನೂ ಇಲ್ಲ, ಜಮೀನು ಕೊಡು ಕೊಡಲ್ಲ, ಅದೇನು ಮಾಡ್ಕೊಂತಿ ಮಾಡ್ಕೊ ಅಂತ ಧಮಕಿ ಹಾಕಿ ನಮ್ಮ ಮೇಲೆ, ನಮ್ಮ ತಂದೆ ಮೇಲೆ ಎದುರಿಸಿ ಬೆದರಿಸಿ ನಮ್ಮನ್ನು ಎಲ್ಲ ಮಾಧ್ಯಮದ ಮುಂದೆ, ಎಲ್ಲ ಅಧಿಕಾರಿಗಳ ಮುಂದೆ ಮನವಿ ಮಾಡ್ಕೊಂತೀವಿ, ನಮಗೆ ನ್ಯಾಯ ದೊರಕಿಸ್ಕೊಡಿ.
ಅಲ್ಲೂ ಕಲ್ತು.
ಹಿಂಗೆ ನಮ್ಮ ತಂಗಿ ಮಗನ ಮಗಳಿಗೂ ನನ್ನ ಮಗನಿಗೂ ಹುಷಾರಿರಲಿಲ್ಲ, ಆರೋಗ್ಯದ ಪರಿಸ್ಥಿತಿ ಸರಿ ಇರಲಿಲ್ಲ, ಆಸ್ಪತ್ರೆಗೆ ಹೋಗ್ತಾಯಿದ್ದು.
ಇವತ್ತು ಎಲ್ಲ ಸರ್ವೆ ಮಾಡಿಸಿ ಈ ಕಡೆ ಜಾಗ ಎಷ್ಟು ಸೇರ್ತೈತೆ, ಅವ್ರು ಎಷ್ಟು ಆಗೈತಿ, ಕಿತ್ತರೋದು ಗೊತ್ತಾಗ್ತಿಲ್ಲ ನಮಗೆ. ಇದನ್ನು ನಾಳೆ ಬಂದು ಸರ್ವೆ ಮಾಡಿಸ್ತೀನಿ ಅಂತೇಳಿ ಹೇಳಿದ್ದಾರೆ.
ಪರಿಶೀಲನೆ
ಇವತ್ತು ಬರ್ತಾರೆ. ಕೊಟ್ಟು ಈಗ ಎಲ್ಲ ಇದೆಲ್ಲ ನಮ್ಮ ಸರ್ಕಾರದ ಆದೇಶದರೆಲ್ಲ ಎಲ್ಲ ಬಂದು ನೋಡಿ ತನಿಖೆ ನಡೀತೈತೆ.
ತನಿಖೆ ನಡೀತದೆ.
ತನಿಖೆ ಸಬ್ ಇನ್ಸ್ಪೆಕ್ಟ್ರು
ಈಗ ನಿಮ್ಮ ಒತ್ತಾಯ ಏನು? ಜಮೀನು ತಕ್ಕೊಡ್ ಬದಲಿ ಜಮೀನು ತಕ್ಕೊಡ್ಬೇಕು, ದುಡ್ಡು ಕೊಡ್ಬೇಕಂತಾನ?
ಹ್ಞೂ ದುಡ್ಡು ಕೊಡಬೇಕು, ಜಮೀನು ತಿಕ್ಕೊಡ್ಬೇಕು. ಇದು ನಮಗೆ ಏನು ಅದಕ್ಕೆ ಬರಲ್ವಲ್ಲ, ತಿಕ್ಕೊಡೋದ್ರಿಂದ ಇದೇ ಮುಚ್ಚಿ ಸಮ ಮಾಡಿಕೊಡ್ಲಿ, ನಾವೆಲ್ಲಿ ಹೋಗೋದು ಹೇಳಿ?
ಹ್ಞೂ.
ಇದೇ ಮುಚ್ಚಿ ಸಮ ಮಾ ಇದನ್ನೇ ದುಡ್ಡು ಬೇಡಿ, ನೀವು ಜಮೀನೇ ತಿಕ್ಕೊಡ್ಬೇಡಿ, ಹೋಗಿ ನಮ್ಮದು ಈ ಸಮಾರ ಮಾಡಿಕೊಡಿ ನಮ್ಮ ಜೀವನಕ್ಕೆ ಅಂತ ಕೇಳಿದ್ರು. ಕೊಡಲ್ಲ, ಹೋಗಲ್ಲ, ಏನು ಮಾಡ್ತೀವಿ, ಹುಡ್ಕಿ ಹೋಗಲ್ಲ, ತಗೋಗಲ್ಲ, ಹೋಗಲ್ಲ ಹುಡ್ಕೆ ಅಂತ ಅಂತ ಹೇಳಿದರು. ಈಗ ಈ ಥರ ಹೇಳ್ತಾ ಇರೋಲ್ಲ ಅಂತ ನಾವು ಕಂಪ್ಲೇಂಟ್ ಕೊಟ್ಟದ್ದು.
ಈಗ ನಿಮ್ಮ ಪರವಾಗಿ ಮೊನ್ನೆ ಎಲ್ಲ ಹೋರಾಟ ಮಾ ಎಲ್ಲ.